ಸೊ ಇದು ಗ್ಯಾಸಲ್ಲಿ ನೀವು ಸೊ ರೆಡಿ ಮಾಡ್ತಾ ಇರೋದು ಮಾತ್ರೆಗಳು.
ಹೌದು ಸರ್, ಹೌದು. ಈಗ ಈಗ ಗೊತ್ತಲ್ವ, ಏನು ಬೇರೆ ದಾರಿನಿಲ್ಲ ಸರ್.
ಓಕೆ, ಏನು ಪ್ರೋಸೆಸ್ ಸರ್ ಇದು?
ಸರ್ ಇದು ಬಂದು ನಮ್ಮದು ಎಲ್ಲ ಔಷಧಿಗಳನ್ನು ಕುಟ್ಟಿ ಪೌಡ್ರ್ ಮಾಡೋಕ್ಕೆ ಉರಳು ಬಳಸ್ತೇವೆ. ಆಮೇಲೆ ಇದೊಂದು ಕುಕ್ಕರ್ ಅಂತ ಇದೆ, ನಮಗೊಬ್ರು ವೈದ್ಯರು ಮಾಡಿಕೊಟ್ಟಿದ್ದು. ಸೊ ಈ ಕುಕ್ಕರಲ್ಲಿ ನಾವು ಇದನ್ನ ರಫ್ ಪೌಡ್ರ್ ಆಗುತ್ತೆ ಇದರಲ್ಲಿ. ಇದನ್ನು ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಕುಟ್ಟಿ ನಾವು ನೈಸ್ ಪೌಡ್ರ್ ಮಾಡ್ಕೊತೀವಿ, ಒಸರುಗಳ ಚೂರ್ಣ ಅಂತ ಹೇಳ್ತಾರಲ್ಲ ಅದು.
ಹ್ಞೂ ಹ್ಞೂ
ಸೊ ಹಾಗೆ ಇದನ್ನ ಮಜ್ಜಿಗೆ ನಾವು ಈ ಚಿಕ್ಕ ಚಿಕ್ಕ ಮೂಲಿಕೆಗಳನ್ನು ಕಟ್ ಮಾಡೋಕ್ಕೆ ಇದೆಲ್ಲ ಸ್ವಲ್ಪ ಮಾಡಿಸ್ಕೊಂಡಿದ್ದೇವೆ ನಾವು, ಸ್ವಲ್ಪ ಉಕ್ಕಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾವೆ ಇವೆಲ್ಲ.
ಹ್ಞೂ ಹ್ಞೂ
ಸೊ ಇದು ಬಂದು ನಿಮಗೆ ಈ ಪಟಕ ಅಂತ ಹೇಳ್ತಾರಲ್ಲ ಸರ್, ಪಟಿಕ, ಆ ಪಟಿಕದ ಹರಳು ಮಾಡಿದ್ದೀವಿ ಇದನ್ನ. ಸೊ ಇದನ್ನು ನಾವು ಸ್ವಲ್ಪ ಈ ಚರ್ಮ ಕಾಯಿಲೆಗಳವರಿಗೆ ಹಚ್ಕೊಳಕ್ಕೆ ಕೊಡ್ತೇವೆ ಇದನ್ನ. ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೆ ಬರುತ್ತೆ, ಬಟ್ ನಾನು ಇದನ್ನ ಚರ್ಮ ಕಾಯಿಲೆಗೆ ಯಥೇಚ್ಛವಾಗಿ ಬಳಸ್ತೇನೆ. ಬಟ್ ತುಂಬ ಅದ್ಭುತವಾದ ರಿಸಲ್ಟ್ ಇದೆ. ಈ ಸೋರಿಯಾಸಿಸ್ ಅವರೆಲ್ಲ ಹದಿನೈದು ಇಪ್ಪತ್ತು ದಿನಕ್ಕೇ ನಮಗೇನಾಗ್ತದೆ, ಕಡಿಮೆ ಆಗಿದೆ, ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ ಇದನ್ನೆಲ್ಲ ಬಳಸಿದಾಗ. ಸೊ ಇದು ಬಂದು ಸರ್, ಇದು hair oil. ನಾನು ಆವಾಗಲೇ ಹೇಳಿದ್ನಲ್ವ, ಈ ಆಲದ ಬೆಳಲು ಮತ್ತು ನಮ್ಮದು ಜಟಾಮಾಂಸಿ ಮತ್ತು ಕಕ್ಕಿ ಇದೆ, ಸಾರಿ
hair oil ತೆಗೆದಿರೋ ನೆಕ್ಸ್ಟ್ ಅದು ಉಳಿದಿರೋ ಸಿಪ್ಪೆನಾ ಇಲ್ಲ ಇದರಲ್ಲಿ ತೆಗಿಬೇಕಾ?
ಸರ್ ಉಳ್ದಿರೋದು ಸರ್ ಇದು.
ಇದು ಒಂಥರ ಒಟ್ಟು ಥರ ವೇಸ್ಟು.
ಸರ್ ಇದು ಅದೇ ಇಷ್ಟು ಗಿಡಮೂಲಿಕೆ ಹಾಕಿರ್ತೇವೆ ಸುಮಾರು ಒಂದು ಇಪ್ಪತ್ತು ಲೀಟ್ರ್ ಗೋಮೂತ್ರಕ್ಕೆ, ಸಾರಿ ಇಪ್ಪತ್ತು ಲೀಟ್ರು ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಕಾಂಬಿನೇಷನ್ಗೆ. ಸೊ ಇದು ಬಂದು ನಮಗೆ ಕೊನೆಗೆ ಉಳಿದಿರೋದು ಸರ್ ಇದು. ಸೊ ಇದರಲ್ಲಿ ಎಣ್ಣೆ ಬಸ್ತಿರೋದು ಏನು ಮಾಡ್ತೀವಿ, ಇದಕ್ಕೆ ಹಾಕಿ ಸೋಸ್ಕೊಂತೇವೆ.
ಹ್ಞೂ ಹ್ಞೂ ಇದರಲ್ಲಿ ಎಣ್ಣೆ ಇದೆ ಇದರಲ್ಲಿ.
ಇಲ್ಲಿ ಸೋಸಿರೋದಿದೆ ನೋಡಿ, ಇದರಲ್ಲಿ ಎಣ್ಣೆ ಇದೆ
ಓಕೆ, ಎಷ್ಟು ಮೂಲಿಕೆಗಳು ಹಾಕಿದ್ದಾರೆ ಸರ್ ಇದಕ್ಕೆ?
ಸರ್. ಸುಮಾರು ಮೂವತ್ತೆರಡು ಮೂಲಿಕೆಗಳು ಹಾಕ್ತೀವಿ ಸರ್ ಇದಕ್ಕೆ.
ಮೂವತ್ತೆರಡು ಮೂಲಿಕೆಗಳ ಸಿಪ್ಪೆಗಳಿವು ವೇಸ್ಟು.
ಸಿಪ್ಪೆಗಳಲ್ಲ ಸರ್, ಅದೇ ಪೇಸ್ಟ್ ಕಲ್ಕ.
ಅದೇ ಅದರಲ್ಲಿ ಎಲ್ಲ ಎಣ್ಣೆ ತೆಗೆದು ಆದಮೇಲೆ ಉಳಿದಿರೋದು.
ಖಂಡಿತ ಸರ್, ಖಂಡಿತ ಹೌದು. ಎಣ್ಣೆ ತೆಗೆದಾದ್ಮೇಲೆ ಇದು ಉಳಿದಿರೋದು. ಈಗ ನಾವೇನು ಮಾಡ್ತೀವಿ ಅಂದರೆ ನಿಧಾನಕ್ಕೆ ಇದನ್ನ ಬಸಿತಾ ಇರ್ತದೆ, ನಾವು ತುಂಬಿ ಇದಕ್ಕೆ ಹಾಕ್ತಾ ಇರ್ತೀವಿ. ಆಮೇಲೆ ಇದನ್ನು ಒಂದು ಐದಾರು ದಿನ ಬಿಸಿಲಿಗೆ ಇಟ್ಬಿಟ್ಟು ನಾವು ಪ್ಯಾಕ್ ಮಾಡ್ಕೊತೀವಿ ಸರ್ ಇದನ್ನ.
ಇದು ಓಪನ್ ಮಾಡ್ಬೋದಾ ಎಣ್ಣೆ?
ಖಂಡಿತ ಸರ್ ಮಾಡ್ಬೋದು. ಸೊ ಇದನ್ನು ನಾವು ಬಸ್ದಾಗ ಈ ಥರ ಬರುತ್ತೆ ಸರ್ ಇದು. ಇದನ್ನು ಸ್ವಲ್ಪ ಬಿಸಿಲಿಗೆ ಇಡ್ಬೇಕು, ಈಗ ನೆರಳಿದೆ ಅಲ್ವಾ, ನಾನು ಅದಕ್ಕೆ ಬಿಚ್ಚಕ್ಕೆ ಹೋಗಿಲ್ಲ ಇದನ್ನ.
ಹ್ಞೂ. ಸೊ ಎಷ್ಟು ಲೀಟ್ರ್ ಎಣ್ಣೆ ಇದು ಇರ್ಬೋದು?
ಸರ್ ಇದೊಂದು ಹದಿನೈದು ಲೀಟ್ರ್ ಇದೆ ಸರ್ ಅಂದಾಜು. ಸೊ ನಾವು ಅಲ್ಲೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟ್ರ್ ಹಾಕಿದ್ದೀವಿ ಸರ್ ಅಂದಾಜು.
ಹದಿನೈದು ಲೀಟ್ರಿಗೆ ಅಲ್ಲ, ಹದಿನೈದು ಲೀಟ್ರಿಗೆ ನೀವು ಅದು ಎಷ್ಟು ಮೂಲಿಕೆಗಳು ಎಷ್ಟು ಕೆ ಜಿ ಬಳಸಿದ್ದೀರಿ?
ಸರ್ ಇದರಲ್ಲಿ ಮೇಯ್ನಾಗಿ ನಾವು ಬಳಸೋದು ಹಸಿ ಭೃಂಗರಾಜ ಸಿಗ್ತದೆ ನಮಗೆ ಈ ಕೆರೆಕಟ್ಟೆಗಳ ಜಾಗದಲ್ಲಿ. ಭೃಂಗರಾಜ ಒಂದು ಎರಡು ಎರಡೂವರೆ ಕೆ ಜಿ ಅಷ್ಟು, ಮತ್ತು ಜಟಾಮಾಂಸಿ ಒಂದು ಎರಡೂವರೆ ಕೆ ಜಿ ಅಷ್ಟು ಸರ್. ಆಮೇಲೆ ಉಳಿದಿರೋದೆಲ್ಲ ಆಲ್ಮೋಸ್ಟ್ ಅರ್ಧ ಕೆ ಜಿ ನಾನ್ನೂರು ಗ್ರಾಮ್ ಹಿಂಗೆಲ್ಲ ಬಳಸ್ತೇವೆ. ಈ ಗುಲ್ಗುಂಜಿ ಎಲ್ಲ ಕಡಿಮೆ ಪ್ರಮಾಣದಲ್ಲಿ ಬಳಸ್ತೇವೆ ನಾವು. ಸೊ ದೇವದಾರು ಚಕ್ಕೆನೂ ಅಷ್ಟೇ ಕಡಿಮೆ ಪ್ರಮಾಣದ ಎಡ್ಮೂರಿ ಬಲಮೂರಿ ಅವೆಲ್ಲ ನಾನ್ನೂರು ಗ್ರಾಮು ಐದುನೂರು ಗ್ರಾಮ್ ಬಳಸ್ತೇವೆ. ಸುಮಾರು ಒಂದು ಹತ್ತು ಲೀಟ್ರಿಗೆ ಅವೆಲ್ಲ ಕಾಲು ಕಾಲು ಕೆ ಜಿ ಲೆಕ್ಕ. ಈ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಒಂದು ಅರ್ಧ ಕೆ ಜಿ ಹಾಕೊಂಡ್ರು ನಾವು.
ಹಸಿ ಸಿಕ್ಕಾಗ ಏನು ಮಾಡ್ತೇವೆ, ಜ್ಯೂಸನ್ನ ಮಾಡಿ ಹಾಕ್ತೇವೆ ಸರ್ ಅದಕ್ಕೆ.
ಹ್ಞೂ ಹ್ಞೂ
ಸೊ ಏನಂದರೆ ನನಗೂ ನಾನು ಬಿಫೋರು ನಾನು ಈ ಒಂದು ಐದು ವರ್ಷದಿಂದ ವೃತ್ತಿಗೆ ಬರಬೇಕಾದ್ರೆ ನಾನು ಟೊಯೋಟೊ ಕಿರ್ಲೋಸ್ಕರ್ ಮೋಟರಲ್ಲಿ ಸುಮಾರು ಒಂದು ಇಪ್ಪತ್ತೊಂದು ವರ್ಷ ಸರ್ವಿಸ್ ಮಾಡ್ತಾಯಿದ್ದೆ ಸರ್. ಆಲ್ಮೋಸ್ಟ್ ನನ್ನ ಕೂದಲು ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಹೋಗಿರೋದನ್ನ ನಾವು ಈಗ ಈ ಫೀಲ್ಡಿಗೆ ಬಂದಮೇಲೆ ಅಂದರೆ ಹೆಲ್ಮೆಟ್ ಹಾಕ್ತಾ ಇದ್ದೀವಿ ನಾವು ಆಟೋಮೊಬೈಲ್ ಇಂಡಸ್ಟ್ರಿ ದಿನಕ್ಕೆ ಒಂದು ಎಂಟರಿಂದ ಹತ್ತು ಗಂಟೆ.
ಹ್ಞೂ
ಸೊ ಆವಾಗ ನನಗೆ ಆಲ್ಮೋಸ್ಟ್ ಹೋಗಿರೋದನ್ನ ನಾನು ಈ ಎಣ್ಣೆ ಎಲ್ಲ ಬಳಸ್ಕೊಂಡು ಬರ್ಸ್ಕೊಂಡಿದ್ದೀನಿ. ಬಟ್ ಏನಂದರೆ ಅದು ಪದೇ ಪದೇ ಹೋಗ್ತಾ ಇರುತ್ತೆ, ಅದೊಂಥರ ಹೆರಿಡಿಟಿ ಪ್ರಾಬ್ಲಮ್ ಅನ್ಕೋಬೇಕು.
ಓಕೆ.
ಸೊ ನನಗೆ ಹೋಗಿದೆ ಅಂತಂದ್ಬಿಟ್ಟು ಬೇರೆಯವ್ರಿಗೆ ಹೋಗ್ಬೇಕಂತೇನಿಲ್ಲ ಸರ್.
ಹ್ಞೂ ಹ್ಞೂ
ಸೊ ಕೆಲವ್ರಿಗೆ ಎಷ್ಟೇ ನಾವು ಒಳ್ಳೆ hair oil ಬಳಸಿದ್ರು ಕೂಡ ಕೆಲವ್ರಿಗೆ ಕೂದಲು ಬರೋದಿಲ್ಲ. ಕೆಲವ್ರಿಗೆ ಸ್ವಲ್ಪ ಏನೋ ಸಣ್ಣ ಪುಟ್ಟ ಮನೆ ಹತ್ರ ಸಿಗೋ ದಾಸವಾಳದು ಅಲೋವೆರಾ ಎಲ್ಲ ಹಾಕಿದ್ರು ಚೆನ್ನಾಗಿ ಬಂದ್ಬಿಡುತ್ತೆ. ಅಂದರೆ ಬಾಡಿ ಒಳಗಡೆ ಏನಾದ್ರು ನ್ಯೂಟ್ರಿಷನ್ಸ್ ಕಡಿಮೆ ಇದ್ದಾಗ ಆ ಥರ ಆಗುತ್ತೆ. ಸೊ ಇದನ್ನು ಯಾರು ಇಲ್ಲಿವರೆಗೆ ಯೂಸ್ ಮಾಡಿದಾರಲ್ವ, ತುಂಬ ಅದ್ಭುತವಾದ ರಿಸಲ್ಟ್ ಇದೆ. ಯಾಕಂದರೆ ಮೂವತ್ತೆರಡು ಥರದ ಗಿಡಮೂಲಿಕೆಯನ್ನು ಕೂಡ ನಾವು ಕಲೆಕ್ಟ್ ಮಾಡಿ ಹಾಕುವಂಥದ್ದು ಮತ್ತು ಸೆಲೆಕ್ಟ್ ಮಾಡಿ ಹಾಕುವಂಥದ್ದು. ಇದರಲ್ಲಿ ಒತ್ತಡ ನಿವಾರಣೆಗೆ ಆಗಿರ್ಬೋದು, ಅಥವಾ ನಮಗೆ ಈ ಕೂದಲು ರೀಗ್ರೋತ್ ಆಗುವಂಥದ್ದು, ಮತ್ತು ನಮಗೆ ಈ ಒಂದು ನೆನಪಿನ ಶಕ್ತಿ ಹೆಚ್ಚಾಗೋಕ್ಕೆ ಆ ಥರದ್ದೆಲ್ಲ ಗಿಡಮೂಲಿಕೆಗಳನ್ನು ನಾವು ಒಂದು ಸೆಲೆಕ್ಟ್ ಮಾಡಿ ಹಾಕ್ತಾ ಇದ್ದೀವಿ. ಸೊ ಅದ್ಭುತ ರಿಸಲ್ಟ್ ಇದೆ ಇದು. ಸುಮಾರು ಜನ ಇದನ್ನ ಒಂದು ಆಯುಷ್ ಟಿ ವಿಯಲ್ಲೂ ಕೂಡ ತೋರಿಸ್ಕೊಟ್ಟಿದ್ದೆ ನಾನು, ಎಲ್ಲರೂ ಮಾಡ್ಕೊಳ್ಳಿ ಇದನ್ನಂತ.
ಹ್ಞೂ.
ಸುಮಾರು ಜನ ಇದನ್ನ ಬಳಸ್ಕೊಂಡು ತುಂಬ ವೆಲ್ ಕೂದಲನ್ನು ಹೊಂದಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿರೋ ಕೂದಲು.
ಸೊ ಆ ಬಾಟ್ಲ್ ರೆಡಿ ಇರೋ ಬಾಟ್ಲ್ ತೋರಿಸ್ತೀರಾ?
ಅಲ್ಲಿದೆ ಸರ್,
ಬನ್ನಿ.
ದಕ್ಷಿಣ ಮುಖೇಶ್ವರ ಸರ್,
ಹ್ಞೂ. ಸೊ ಇವು ರೆಡಿ ಇರೋ ಬಾಟ್ಲಾ?
ರೆಡಿ ಇರೋ ಬಾಟ್ಲು ಸರ್. ಅಲ್ಲೇನು ನಾವು ಇವತ್ತು ಮೂವತ್ತೆರಡು ಥರದ ಗಿಡಮೂಲಿಕೆಗಳು ಹಾಕಿ ಮಾಡಿರ್ತೀವಲ್ಲ ಸರ್, ಇದು ರೆಡಿ ಆದಮೇಲೆ ನಾವು ಈ ಥರ ಸರ್ ಕೇಶಾಮೃತ ಅಂತ ಇಟ್ಟಿದ್ದೀವಿ ಸರ್.
ಏನು ಹೆಸರು ಸರ್ ಇದ್ರದ್ದು? ಏನು ಹೆಸರಿಟ್ಟಿದ್ದೀರಾ?
ಇದಕ್ಕೆ ಕೇಶಕ್ಕೆ ಇದು ಅಮೃತ ಥರ ಕೆಲಸ ಮಾಡ್ತದೆ, ಇದಕ್ಕೆ ಕೇಶಾಮೃತ ಅಂತ ಇಟ್ಟಿದ್ದೇವೆ. ಸೊ ಹಾಗೆ ಹಾಗೆ ಸುಮಾರು ಒಂದು ಐದಾರು ಥರದ ತೈಲ ಮಾಡ್ತೇವೆ ನಾವು. ಒಂದು ಲಕ್ವಾ ತೈಲ ಆಗಿರ್ಬೋದು, ಅಥವಾ ಇದೊಂದು ಸ್ಕಿನ್ ಪ್ರಾಬ್ಲಮ್ಗಳಿಗೆ, ಮತ್ತು ಇದೊಂದು hair oil.
So hair oil full ತೋರಿಸಿ ಎಲ್ಲ ಒಟ್ಟು ಒಟ್ಟಿಗೆ ಇಟ್ಕೊಳ್ಳಿ ಎಲ್ಲ. ಸೊ ಎಷ್ಟು ಗ್ರಾಮ್ ಇದೆ ಸರ್ ಇದು?
ಸರ್ ಇದು ಟೂ ಹಂಡ್ರೆಡ್ ಎಮ್ ಎಲ್ ಇದೆ ಸರ್ ಇದು.
Two hundred M L.
ಹಾಂ
Okay. So ಇದು ಎಷ್ಟು ದಿವಸ ಬಳಸ್ಬೋದು?
ಹಾಂ ಸರ್, ಹಾಗೇನಿಲ್ಲ, ಇದನ್ನ ರೆಗ್ಯುಲರ್ ಆಗು ಕೂಡ ಕೆಲವರು ನನ್ನ ಹತ್ರ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಬಳಸ್ತಾ ಇದ್ದಾರೆ. ಸೊ ನಿಮಗೆ ಕೂದಲದ್ದು ಸಮಸ್ಯೆ ಹೋಗೋವರೆಗೆ ಇದನ್ನು ಬಳಸ್ಕೊಂಡು ಅದ್ರ ಆಮೇಲೆ ನೀವು ಅದನ್ನ ಕೂದಲಿಗೆ ನೀವು ಡ್ಯಾಂಡ್ರಫ್ ಆಗದೆ ಇರೋ ಥರ ನೋಡಿಕೊಂಡು, ಆಮೇಲೆ ನೀವು ಕೂದಲನ್ನ ನಿತ್ಯ ವಾರದಲ್ಲಿ ಒಂದು ಮೂರ್ನಾಲ್ಕು ಸಾರಿ ಎಣ್ಣೆ ಹಾಕ್ಕೊಂಡು, ಆಯಾ ಪ್ರಾಂತ್ಯಗಳಲ್ಲಿ ಸಿಗ್ತಕ್ಕಂಥ ಎಣ್ಣೆಗಳನ್ನು ಹಾಕ್ಕೊಂಡು ನಾವು ಕೂದಲನ್ನ ಆರೈಕೆ ಮಾಡ್ಕೊಂಡ್ರೆ ಏನು ಬೇಕಾಗಲ್ಲ ಇದು ಲಾಂಗ್ ಲೈಫು. ಸೊ ಕೆಲವರಿಗೆ ಮಕ್ಕಳಿಗೆ ಕೂದಲು ಉದ್ದ ಬೆಳಿಬೇಕಂತಿರ್ತಾರಲ್ಲ ಅಂಥವ್ರು, ಮತ್ತು ಈ ಕೂದಲು ಸ್ಪಿಟ್ ಪ್ಲೇಯರ್ಸ್ ಇರ್ತದಲ್ಲ ಅವರು, ಮತ್ತು ಡ್ಯಾಂಡ್ರಫ್ ಇರೋರು, ಮತ್ತು ನಿಮಗೆ ಈ ಕೆಲವ್ರು ನಿದ್ದೆ ಬರ್ತಾ ಇರಲ್ಲ ಚೆನ್ನಾಗಿ, ಈ ಶಂಖಪುಷ್ಪಿ, ಬ್ರಾಹ್ಮಿ, ಜಟಮಾಂಸಿ ಎಲ್ಲ ಒತ್ತಡ ನಿವಾರಣೆ ಮಾಡಿ ನಿದ್ದೆಗೆ ತುಂಬ ಸಹಕಾರಿಯಾಗಿರ್ತವೆ. ಮತ್ತು ಇವು ನೆನಪಿನ ಶಕ್ತಿನೂ ಹೆಚ್ಚಿಗೆ ಮಾಡ್ತವೆ ಮಕ್ಕಳಿಗೆ ಹಾಕೋದ್ರಿಂದ. ಸೊ ಕೂದಲಿಗೆ ಸಂಬಂಧಪಟ್ಟಿದ್ದ ಎಲ್ಲ ಕ ಎಲ್ಲ ಸಮಸ್ಯೆಗಳನ್ನು ಇದು ಹೋಗಲಾಡ್ಸುತ್ತೆ. ಸೊ ಈ ಹಾಲದ ಬೆಳ್ಳುಳ್ಳೆಲ್ಲ ಹಾಕ್ತೀವಲ್ವ, ಅದೆಲ್ಲ ಕೂದಲು ಉದ್ದ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಈ ಲಕ್ಕಿ ಸೊಪ್ಪು, ತಂಗಡಿ ಸೊಪ್ಪು ಅವೆಲ್ಲ ಕೂದಲು ಸ್ಟ್ರಾಂಗ್ ಆಗೋಕ್ಕೆ, ಮತ್ತು ಸೈನಿಂಗ್ ಬರೋಕ್ಕೆ ಅಲೋವೆರಾ ಆಗಿರ್ಬೋದು, ಅಥವಾ ಈ ತಾರೆಕಾಯಿ ಅಂತ ಬರುತ್ತೆ ಸರ್, ಆ ತಾರೆಕಾಯಿ ಹಾಕಿದ್ರು ಕೂಡ ಅಷ್ಟೇ ಶೋಭನಕಾರಿ. ಆಮೇಲೆ ನಮಗೆ ಜ್ಯೇಷ್ಠ ಮಧು ಅಂತ ಬರುತ್ತೆ, ಸೊ ಅದು ಕೂಡ ನಮಗೆ ಕೂದಲನ್ನು ಹೊಳಪುಳುವ ಅಂತ ಒಂದು ಮಾಡುತ್ತೆ. ಸೊ ಹೀಗಾಗಿ ಸುಮಾರು ಮೂವತ್ತೆರಡು ಥರದ ಹರ್ಬ್ಸು ಕೂಡ ಇದರಲ್ಲಿ ಕೂದಲಿನ ರಿಲೇಟೆಡ್ ಅಲ್ಲದೆ ನಮಗೆ ಮಾನಸಿಕ ಶಾಂತಿ ಕೂಡ ಉಂಟಾಗೋಕ್ಕೆ ಇದಕ್ಕೆ ಹರ್ಬ್ಸ್ ಬಳಸಿ ಮಾಡ್ತಾ ಇದ್ದೇವೆ ಸರ್.
ಸೊ ಈಗ ಕಪ್ಪು ಕೂದಲು ಬಿಳೆ ಕೂದಲು ಆಗೋದಕ್ಕೆ ಏನಾದರೂ ಇದೆಯಾ ಸರ್?
ಸರ್ ಇಲ್ಲ, ಅದೆಲ್ಲ ಏನಂತಂದರೆ ಸುಮಾರು ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ, ಈ ಮಾರ್ಕೆಟ್ಗಳಲ್ಲಿ ಹೇಳ್ತಾರೆ ಸುಮಾರು ನಮಗೆ ಕೂದಲು ಹಾಗೆ ಬಂದ್ಬಿಡುತ್ತೆ, ಹೀಗೆ ಬಂದ್ಬಿಡುತ್ತೆ, ನಾವು ಅಷ್ಟು ಇಷ್ಟು ಎಲ್ಲ ಮಾಡ್ತೀವಿ ಅಂತ. ಅದೆಲ್ಲ ಫೇಕು ನನ್ನ ಪ್ರಕಾರ. ನಾನು ಅಬ್ಸರ್ವ್ ಮಾಡ್ದಂಗೆ ನಾವು ಇದಕ್ಕೆ ಎಲ್ಲ ಗ್ರಂಥಗಳನ್ನು ಸ್ಟಡಿ ಮಾಡಿ ಸೆಲೆಕ್ಟ್ ಮಾಡಿ ಹಾಕ್ತಿರೋ ಹರ್ಬಕ್ಕೆ ಯಾರಿಗೂ ವೈಟ್ ಇರೋ ಬ್ಲ್ಯಾಕ್ ಆಗಿಲ್ಲ. ಸೊ ನಾವು ಅದು ಆಗ್ತದೆ ಅಂತ ಹೇಳಿದ್ರೆ ಸುಳ್ಳು ಹೇಳಿ ಮಾಡ್ದಂಗೆ ಆಗ್ತದೆ. ಬಟ್ ಬ್ಲ್ಯಾಕ್ ಆಗೋದಿಲ್ಲ, ಬಟ್ ಉದುರಿರೋ ಕೂದಲು ಬರ್ತವೆ, ಸಾಕಷ್ಟು ಜನಕ್ಕೆ ಬಂದಿದ್ದಾವೆ. ಜೊತೆಗೆ ನಿಮಗೆ ಕೂದಲಿನ ಆರೋಗ್ಯನ ಚೆನ್ನಾಗಿ ಮಾಡುತ್ತೆ, ಮತ್ತು ನಿದ್ದೆ ಚೆನ್ನಾಗಿ ಬರುತ್ತೆ. ಮೇಯ್ನಾಗಿ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಈಗ ಯಾರು ನಿಮಗೆ ಬ್ಲ್ಯಾಕ್ ವೈಟ್ ಇರೋ ಬ್ಲ್ಯಾಕ್ ಆಗ್ತವೆ ಅಂತಂದರೆ ಸುಳ್ಳದು. ಬಟ್ ಬ್ಲ್ಯಾಕ್ ಆಗೋದು ವೈಟ್ ಇರೋ ಬ್ಲ್ಯಾಕ್ ಇರೋದು ವೈಟ್ ಆಗೋದನ್ನ ಸ್ವಲ್ಪ ಕಡಿಮೆ ಮಾಡ್ತವೆ ಇವೆಲ್ಲ. ನಾನು ಪೂರ್ತಿ ಏನು ಮಾಡೋದಿಲ್ಲ ಅಂತಲ್ಲ. ಸೊ ಬಾಡಿ ಒಳಗಡೆ ಮೇಯ್ನಾಗಿ ನಮಗೆ ಮಜ್ಜೆ ಧಾತು ಅಂತ ಹೇಳ್ತಾರೆ. ಅಂದರೆ ಮೂಳೆ ಒಳಗಡೆ ಮಜ್ಜೆ ಇರುತ್ತಲ್ವ, ಮಜ್ಜೆ ಧಾತು ತುಂಬ ಚೆನ್ನಾಗಿ ಇಟ್ಕೊಂಡಾಗ ಏನಾಗ್ತದೆ, ನಮಗೆ ಕೂದಲಿನ ಆರೈಕೆ ಚೆನ್ನಾಗಿರ್ತದೆ. ಈ ಬೆಣ್ಣೆ, ತುಪ್ಪ, ಹಾಲು, ಮೊಸರು ಮತ್ತು ಕ್ಯಾಲ್ಸಿಯಂ ರಿಚ್ ಫುಡ್ ಎಲ್ಲ ತಿನ್ನಬೇಕು. ಮತ್ತು ಶರೀರಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಚೆನ್ನಾಗಿ ನಾವು ಊಟ ಮಾಡಿದಾಗ ಇದು ನಮಗೆ ಅದ್ಭುತವಾಗಿ ಕೆಲಸ ಮಾಡ್ತದೆ ವಿನಃ ಬರೀ ಎಣ್ಣೆ ಹಾಕೋದ್ರಿಂದ ನಮಗೆ ಕೂದಲು ಚೆನ್ನಾಗಿ ಬಂದ್ಬಿಡ್ತದೆ ಅಥವಾ ಕಪ್ಪಗಿರೋವೆಲ್ಲ ಬೆಳಗ ಬೆಳಗಿರೋವೆಲ್ಲ ಕಪ್ಪಗಾಗ್ಬಿಡ್ತವೆ, ಅದೆಲ್ಲ ಆಗೋದಿಲ್ಲ. ಸೊ ಓಪನ್ ಆಗಿ ನಾವು ಹೇಳಬೇಕು ಅಂತಂದರೆ ಯಾರೂ ಆಗಿರೋದು ಅದಕ್ಕೆ ಆನೆದಂತ ಬೇರೆ ಬೇರೆ ಫಾರ್ಮುಲಾಸ್ ಏನಿದ್ದಾವೆ, ಸೊ ಅಷ್ಟು ಶ್ರಮವಹಿಸಿ ಯಾರೂ ಮಾಡೋದಿಲ್ಲ ಈಗ. ಸೊ ಮೆಹಂದಿ ಅಥವಾ ನ್ಯಾಚುರಲ್ ಆಗಿ ಏನಾದ್ರು ಹೇರ್ ಕಲರ್ ಹಾಕ್ಕೊಂಡು ಇದನ್ನ ಆರೈಕೆ ಮಾಡ್ಕೋಬೇಕು.
ಓಕೆ ಓಕೆ ಒಳ್ಳೇದಾಯ್ತು ಇದು hair oil. ಓಕೆ, ಇದು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಕೂದಲಿಂದು ಸಮಸ್ಯೆ ಇರೋರಿಗೆ. ಸೊ ಒಳ್ಳೇದಾಗಲಿ. ನಮಸ್ಕಾರ ಸರ್.
ನಮಸ್ಕಾರ.